ನಾನು ನಿಮ್ಮ Hemanth Shetty, ಎಲ್ರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಅಟ್ ಪ್ರೆಸೆಂಟ್ ನಾನು ಎಲ್ಲಪ್ಪ ಇದ್ದೀನಿ ಅಂತಂದರೆ ಎಲ್ಚನಹಳ್ಳಿನಲ್ಲಿದ್ದೀನಿ. ಸೊ ಇಷ್ಟೊಂದು ರಾತ್ರಿಲಿ ಏನು ಮಾಡ್ತಾ ಇರ್ಬೋದು ಅಂತ ಯೋಚನೆ ಮಾಡ್ಬೋದು. ಈಗ ಟೈಮ್ ಒಂದು 2 ಗಂಟೆ. ವಿಷಯ ಹೇಳ್ತೀನಿ, ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಹೊಸಬರು ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಅಂತೀನಿ ವಿಡಿಯೋನ ಶುರು ಮಾಡೋಣ. ವಿಷಯ ಏನಪ್ಪ ಅಂತಂದರೆ, ನೀವು ನೋಡ್ತಾ ಇರ್ಬೋದು ಇಲ್ಲಿ ಸೂಪರ್ ಆಗಿದೆ the Bengaluru cafe ಅಂತ. ಮಿಡ್ ನೈಟ್ ಬಿರಿಯಾನಿನ ಇವರು ಶುರು ಮಾಡಿದ್ದಾರೆ 2 ದಿನದಿಂದ. ಸೊ ಇಲ್ಲಿ ಅನ್ನೋದೊಂದು ಇನ್ಸ್ಟಾಗ್ರಾಮು ಶೂಟ್ ಇತ್ತು. ಸೊ ನಾನು ಜಾಯ್ನ್ ಆಗಿದ್ದೆ. ಇಲ್ಲಿ ಬಂದಮೇಲೆ ನಾನು ಡಿಸೈಡ್ ಆಗಿದ್ದು ಇಲ್ಲಿನ ಬಿರಿಯಾನಿನ ಚಾಲೆಂಜ್ ಮಾಡಬೇಕು ಅಂತ, ಓಕೆನಾ? ಸೊ ನೋಡೋಣ ಎಷ್ಟು ನಿಮಿಷದಲ್ಲಿ ತಿಂತೀನಿ ಏನೋ ಅಂತ. ನಮಗೆ ನಮ್ಮ ಜೊತೆ ಬಂದಿದ್ದಾರೆ ರಘು ಅಣ್ಣ, ನಮ್ಮ ಅಣ್ಣ. ಸೊ ಅವರಿಬ್ಬರು ಡಿಸ್ಕಷನ್ ಮಾಡಿ ಹೇಳ್ತಾರೆ ಇಷ್ಟು ನಿಮಿಷದಲ್ಲಿ ನೀನು ತಿನ್ನಬೇಕು ಅಂತ.
ಹ್ಞೂ,
ನಿಮಗೋಸ್ಕರ ಗೈಸ್,
ಇಷ್ಟು ನಿಮಿಷದಲ್ಲಿ ತಿನ್ನಬೇಕು ಅಂತ ನಾವು ಹೇಳಲ್ಲ, ಇವನು ಫಾಸ್ಟಾಗಿ ತಿಂತಾನೆ, ಎಷ್ಟು ನಿಮಿಷದಲ್ಲಿ ತಿಂತಾನೆ ಅಂತ ನೋಡೋಣ. ಬಟ್ ನಿಮ್ಮ ಕೆಲಸ ಏನಪ್ಪ ಅಂತಂದರೆ ಎಷ್ಟು ನಿಮಿಷದಲ್ಲಿ ಇವ್ನು ತಿನ್ಬೋದು ಅಂತ ಗೆಸ್ ಮಾಡಿ ಕಮೆಂಟ್ ಹಾಕಿ ನೋಡೋಣ. ಯಾರು ಪರ್ಫೆಕ್ಟ್ ಆನ್ಸರ್ ಕೊಡ್ತಾರೋ
ಅವ್ರಿಗೊಂದು ನನ್ನ ಕಡೆಯಿಂದ ಬಿರಿಯಾನಿ.
ಅದು ಇಲ್ಲೇ ಬೆಂಗಳೂರು ಕೆಫೆಲಿ.
ಓಕೆ ಗಾಯ್ಸ್, ಇಲ್ಲಿ ಆಲ್ರೆಡಿ ಬಿರಿಯಾನಿ ದಮ್ ಕಟ್ಟಿದ್ದಾರೆ, ಓಕೆನಾ? ಸೊ ಈಗ ನಿಮಗೆ ನಾನು ಟೈಮ್ ತೋರಿಸ್ಬಿಡ್ತೀನಿ ಲೈವಲ್ಲಿ ಎಷ್ಟು ಅಂತ.
2 ಗಂಟೆಗೆ
ಸೊ ನೋಡಿ, 1:54, ಓಕೆನಾ ಟೈಮು. ಸೊ ಇಲ್ಲಿ ಪಕ್ಕದಲ್ಲಿ ಕಬಾಬ್ ಮಾಡ್ತಾಯಿದ್ದಾರೆ. ಸೊ ಇಲ್ಲಿ ಬಿರಿಯಾನಿ ರೆಡಿ ಆದ ತಕ್ಷಣ ತಿನ್ನೋ ಪ್ಲ್ಯಾನ್. ಓಕೆ ಗೈಸ್, ಫೈನಲಿ ನೋಡ್ಬೋದು ಬಿರಿಯಾನಿ ಎಷ್ಟಿದೆ ಅಂತ. ಚಿಕನ್ ಬಿರಿಯಾನಿ ಸೊ ನನ್ನ ಟೇಬಲಲ್ಲಿದೆ. ಟೈಮ್ ಈಗ ಬಂದು 2:15. ಸೊ the Bengaluru cafe, ಓಕೆನಾ? ಇಲ್ಲಿ ಸೋಮವಾರ ಮತ್ತು ಮಂಗಳವಾರ ಬಿಟ್ಟು ಮಿಕ್ಕಿದ್ದ 5 ದಿನನೂ ನಿಮಗೆ ಬಿರಿಯಾನಿ ಮಿಡ್ ನೈಟಲ್ಲಿ ಸಿಗುತ್ತೆ. 2 ಬಿರಿಯಾನಿ ತೊಗೊಂಡ್ರೆ 1 ಬಿರಿಯಾನಿ ಫ್ರೀ ಟಿಲ್ 15 ಜುಲೈ ಗಂಟೆ ಇರುತ್ತೆ. ಸೊ ನೀವು ಬಂದು ಇಲ್ಲಿ ಟೇಸ್ಟ್ ಮಾಡ್ಬೋದು. ಆಲ್ರೆಡಿ ನಾನು ಟೇಸ್ಟ್ ಮಾಡಿದೆ, ತುಂಬ ಚೆನ್ನಾಗಿದೆ. ಇವಾಗ ಚಾಲೆಂಜ್ ಮಾಡ್ತಾಯಿದ್ದೀನಿ. ಸೊ ರಘು ಈಗ ಟೈಮರ್ ಸೆಟ್ ಮಾಡ್ತಾರೆ, ನಿಮಗೆ ತೋರಿಸ್ತಾನೆ. ಏನನ್ಸುತ್ತೆ ಅಲ್ಲಿಗೆ? ಎಷ್ಟು ನಿಮಿಷಕ್ಕೆ ತಿನ್ಬೋದು?
ಹಾಂ,
ಎಷ್ಟು ನಿಮಿಷಕ್ಕೆ ತಿನ್ಬೋದು?
ಕ್ಯಾಮ್ರಾ ಆ್ಯಂಗಲ್ ಎಲ್ಲ ಐತೋ, ನಾನು ಕಾಣಿಸ್ತಾ ಇದ್ದೀನಾ?
ಕರೆಕ್ಟಾಗಿ ಐತೆ.
ಅವ್ನು ಕಾಣಿಸ್ತಾ. ಓಕೆ ಓಕೆ ಗೈಸ್, ಈಗ ಟೈಮ್ ಸ್ಟಾರ್ಟ್ ಮಾಡಿದ್ದಾನೆ. ತುಂಬ ಬಿಸಿ ಇದೆ, ಟ್ರೈ ಮಾಡೋಣ ಎಷ್ಟು ನಿಮಿಷಕ್ಕೆ ಆಗುತ್ತೆ ಅಂತ. ಸ್ಟಾರ್ಟ್ ಮಾಡ್ದಾ?
ಟೈಮೇ ಸ್ಟಾರ್ಟ್ ಆಗ್ತದೆ ಇದು. ಈ ಟೈಮೇ ಸ್ವಿಚ್ ಟೈಮ್ ಹಾಕ್ಬೇಕಾ?
ಆಯ್ತಾ, ಇನ್ನೂ ತಿಂತಾ ಇಲ್ಲ.
ಟೈಮ್ ಸ್ಟಾರ್ಟ್ ಮಾಡಲಾ?
ರೆಕಾರ್ಡ್ ಸ್ಟಾರ್ಟ್ ಮಾಡಿದ್ಯಾ? ಆಮೇಲೆ
ಇಲ್ಲ, ಫಸ್ಟಿಂದ ತಿನ್ಬೇಕಾಗುತ್ತೆ. ಸ್ಟಾರ್ಟಾ?
ಸ್ಟಾರ್ಟ್ ಆಗೋದು.
ಹೇಳ್ಬೇಕಪ್ಪ.
ಹ್ಞೂ, ಹೋ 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 ಹೋ.
ಬಿಸಿ ಬಿಸಿ ಯಾಕೆ ಒಂದು ಬಾಟ್ಲಿ ಎಕ್ಸ್ಟ್ರಾ ಕೊಡ್ತೀವಿ.
ಮಚ್ಚ, ಮೊಟ್ಟೆ ನಂಗೆ ಹಂಗೆ ನುಂಗ್ಬಿಡು.
ಬಟ್ ಕ್ವಾಂಟಿಟಿ ಮಾತ್ರ ಹೆವಿ ಕೊಟ್ಟಿದ್ದಾರೆ.
ದಯವಿಟ್ಟು ಅವಾಗ ಟೈಮ್ ಅಪ್ಡೇಟ್ ಮಾಡಿ.
ರನ್ನಿಂಗ್ ಕಾಮೆಂಟ್ರಿ ಕೊಡ್ಬೇಕು.
ರನ್ನಿಂಗ್ ಕೊಡ್ತಾ ಇರ್ಬೇಕಾ?
ಹಾಂ,
ಈಗ 1 ನಿಮಿಷ ಕಂಪ್ಲೀಟ್ ಆಗಿದೆ. ಇನ್ನು 10% ಬಿರಿಯಾನಿ ಕೊಡಕ್ಕೆ. ಓ ಇಲ್ಲಪ್ಪ, ಫಾಸ್ಟ್ ಆಗಿದ್ದಾನೆ. Okay okay.
Basmati rice
ಹಾಂ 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 ಬಾಸ್ಮತಿ ರೈಸು ಚೆನ್ನಾಗಿ ಸ್ಮೂತಾಗಿ ಕುಕ್ ಆಗೋದು, ಅದಕ್ಕೆ ಸ್ಮೂತಾಗಿ ಇಳಿಸ್ತಾ ಇದ್ದಾನೆ. ಓಕೆ ಓಕೆ ಓಕೆ, ಅರ್ಧ ಲೀಟ್ರ್ ನೀರು ಖಾಲಿ ಆಯಿತು. Okay okay.
ಒಂದು ಸ್ವಲ್ಪ ಬಿಸಿ ಐತೆ, ಇಲ್ಲ ಬೇಕಾಗಿದೆ.
ಹ್ಞೂ ನೀರು ಹಾಕೊಂಡು ತಣ್ಣಗೆ ಹೋಗ್ತಿದೆ. 2 1 minute 40 seconds. ಮತ್ತೆ ತುಪ್ಪ ಬೇಕಾ? 2 ಮಿನಿಟ್ಸ್ ಕಂಪ್ಲೀಟ್ ಆಯಿತು. ಓ, ಆ ಬಿರಿಯಾನಿವರೆಗೂ ಕಂಪ್ಲೀಟ್ ಆಗಿದೆ.
ಅದಾದ್ಮೇಲೆ ತಿಂತ್ಯಾ ಕೊಡ್ತೀನಿ.
ಪೀಸ್ ಪೀಸ್ ತಿನ್ನಪ್ಪ, ಹಂಗೆ ಪೀಸ್ ನಂಚ್ಕೊಂಡು ತಿನ್ನೋ, ಬೇಗ ಬೇಗ ಇಳಿತೈತೆ. ಇದೀಗ ಕಾಂಪಿಟೇಷನ್ಗೆ ಕಬಾಬ್ ಅವ್ರು ಎಂಟ್ರಿ ಕೊಟ್ಟಿದ್ದಾರೆ. ಏನಪ್ಪ ಎಂಟ್ರಿ ಕೊಡ್ಸೋದು ಕಬಾಬ್?
ಚಿಕ್ಕದಾಗಿ ಕ್ಯಾರೆಟ್ ತಿಂದು ನೋಡ್ಬೇಕು.
3 ಮಿನಿಟ್ಸ್ ಹತ್ರ ಹತ್ರ ಬರ್ತಾ ಇದೆಯಾ?
ನನ್ಗೆ ಯಾಕೆ ಡೌಟು, ಡಬಲ್ ಬಿರಿಯಾನಿ ಕೊಟ್ಟವ್ರು ನನಗೆ.
ಕ್ವಾಂಟಿಟಿ ಅಷ್ಟಿದೆ.
ಅವ್ರಿನ್ನ ಹಾಫ್ ಬಿರಿಯಾನಿ ಕಂಪ್ಲೀಟ್ ಮಾಡಿಲ್ಲ.
ನಾನು ಚಾಲೆಂಜ್ ಆಟಕ್ಕೆ ಇಲ್ಲ, ನಾನು ಸುಮ್ಮನೆ ತಿಂತಾ ಇದ್ದಕ್ಕೆ.
3 ಮಿನಿಟ್ಸ್ ಆಯಿತು.
ಆಟೋ ಊಟ ತೆಗ್ದಿದ್ಯಾ?
ಮಚ್ಚಾ, ಇನ್ನು ಎಷ್ಟು ನಿಮಿಷ ತಗೊಂತೀಯಾ?
ಎಷ್ಟು ನಿಮಿಷ ಆಯಿತು?
3.5 ನಿಮಿಷ. ಡಿವೈಡ್ ಮಾಡಿ 4 ತುತ್ತು ಮಚ್ಚ, 4 ಸತಿ ಕೊಯ್ಲ್ತೀನಿ ಡಮ್ ಡಮ್ ಅಂತ. ಡಿವೈಡ್ ಮಾಡು
ಲಾಸ್ಟ್ ಆಗ್ಬಿಡುತ್ತೆ ಅಷ್ಟೇ ಹೊಟ್ಟೆ.
ಅಂತೆಲ್ಲ ಟೇಸ್ಟ್ ಮಾಡು ಮಚ್ಚ, ಹಂಗೆಲ್ಲ ಮಾಡು, ಸೌಂಡ್ಸ್ ಕೊಡು. ಇದ್ರಲ್ಲಿ ತಿಂತಾರ, ಹಂಗೆಲ್ಲ ಸೌಂಡ್ಸ್ ಕೊಡು. ಹ್ಞೂ
ನಿಮ್ಗೆ ಈಗ ಅವ್ನ ಪಕ್ಕ ಒಂದು ಇದೆ ಹೇಳ, ಅವ್ನು ಒಪ್ಕೊಬೇಕು ಮಚ್ಚ ಆನೆಸ್ಟಾಗಿ.
ಹ್ಞೂ
ಈ ಚಾಲೆಂಜ್ ಏನಕ್ಕೆ ಮಾಡ್ತಾ ಇದ್ದೀನಿ ನಾನು, ಸುಳ್ಳು ಹೇಳ್ಬಾರ್ದು.
ಮಾಡಲೇಬೇಕು ಅಂತ ಮಾಡ್ತಿರೋದು.
ಮಚ್ಚ, 4 ನಿಮಿಷ ಆಗೋಯ್ತು. ಏನೋ ಮಚ್ಚ, 4 ನಿಮಿಷ, ಇನ್ನೂ ಒಂದು ಬಿರಿಯಾನಿನೇ ಆಗಿಲ್ಲ.
ಬಿರಿಯಾನಿ ಸ್ವಲ್ಪ ಕೊಟ್ಟಿದ್ರಾ? ಎಷ್ಟಿತ್ತು ಬಿರಿಯಾನಿ? 1 ಕೆಜಿ ಇಲ್ಲ ಬ್ರೋ? 1 ಕೆಜಿ ಇತ್ತು.
ಹ್ಞೂ.
ಕೆಜಿ.
ಓ, 5 ನಿಮಿಷ ಹತ್ನ, 5 ನಿಮಿಷ, 5 ನಿಮಿಷ.
ಲೊಕೇಶನ್ ಬರುತ್ತೆ, ಲೊಕೇಶನ್ ಬೇರೆ ಸಿಗುತ್ತೆ, ಗೊತ್ತಾಯ್ತಾ?
ಮಚ್ಚ, ನಾವು ಕಾಂಪಿಟೇಷನ್ ಮಾಡುವಾಗ ಎಷ್ಟು ಲೇಟಾಗಿ ತಿಂತೀವೋ ಬಿರಿಯಾನಿ ಬೇಗ ತಿಂತೀರ, ಅದು ಲೆಕ್ಕನ?
ಬೇಗ.
ಮೆಲ್ಲಿಗೆ ಲೇಟಾಗಿ ತಿಂದರೆ. ಇವಾಗ ಟಕ್ ಟಕ್ ಅಂತ ನುಂಗ್ಬಿಡು. ಕಾರಲ್ಲಿ ಹೋಗೋ ರಿಟರ್ನ್ ತಗೊಂಡು ಬೇಕಂದ್ರೆ ಹಾಕ್ಕೊಳಿ ಅಂತೆ.
ಯಾ.
ಕ್ಲೀನಾಗಿ ಕ್ಲೀನಾಗಿ ಚಿಕನ್ ಎಲ್ಲ ಕ್ಲೀನಾಗಿ ಬಿಡಿಸ್ಕೊಬೇಕು ಕ್ಲೀನಾಗಿ. ನಮ್ಮ ಜಡ್ಜ್ಮೆಂಟ್ ಹೆಂಗಂದ್ರೆ ಪಕ್ಕ ಪ್ರಾಪರು.
ಆಯ್ತು ಆಯ್ತು.
ಮಚ್ಚ, ಯಾಕೋ 7 ನಿಮಿಷ ತಗೊಂಡಂಗಿದ್ಯಪ್ಪ. ಮನೆಗೆ ಹೋಗಿ ಸ್ವಲ್ಪ ವಾರ್ಮ್ ಅಪ್ ಮಾಡು.
ಆಫ್ಟರ್ ಲಾಂಗ್ ಟೈಮ್ ಆಯ್ತಲ್ಲ ಚಾಲೆಂಜ್ ವಿಡಿಯೋ ಮಾಡಿ.
ನಿಮ್ಮ ಅಣ್ಣ ನೋಡಿ, ಇನ್ನೂ ಕೆದಕ್ತಾವನೆ ಕೋಳಿ ಕೆದಕ್ತಂಗೆ. ಕಾಂಪಿಟೇಷನ್ ಇಲ್ಲ ಅಂದ್ರೆ ನೋಡು, ಲೇಸಿ ಆಗ್ಬಿಡ್ತಾರೆ. ನಿಮ್ಮ ಅಣ್ಣನ ನೆಕ್ಸ್ಟ್ ಎಳ್ಕೊಬೇಕು ನೀನು.
ಅವನಷ್ಟೇ ತಿಂದ್ಬಿಡಿ ನೀನು.
ನಾವು ನನ್ನ ಬಿರಿಯಾನಿ ಎಷ್ಟಿತ್ತು ಗೊತ್ತಲ್ಲ?
ಕಾಂಪಿಟೇಷನ್ ಅಂದ್ರೆ ಹಂಗೆ ಅಪ್ಪ, ಸುಮ್ಮನೆ ಎಡ್ಸ್ಬಿಟ್ಟು ಹಾಕ್ಬಿಡ್ತಾರೆ ನಿನಗೆ ಬಿರಿಯಾನಿ. ಇವಾಗ ಯಾರಾದ್ರೂ ಗೆಸ್ ಮಾಡಿರೋರು ಇಲ್ಲಿಗೆ ಬಂದರೆ ಸೇಮ್ ಅವ್ರಿಗೂ ಇಷ್ಟೇ ಬಿರಿಯಾನಿ. ಏನೋ ಮಚ್ಚ, ತಲೆ ಮೇಲೆ ನೀರೆಲ್ಲ ಹಾಕೊಂಡ್ಬಿಟ್ಟಿದ್ಯಾ? ಕುಡಿದೀರಾ? ಏನೋ ತಲೆ ಮೇಲೆ ನೀರು ಹಾಕೊಂಡ್ಬಿಟ್ಟಿದೆ, ಕುಡಿದೀರಾ?
ನೀನು ಎನ್ಕರೇಜ್ ಮಾಡಬೇಕು, ಅವ್ನು ಕಾಮಿಡಿ ಮಾಡ್ತಾ ಇದೀಯ ನೀನು. ಕಮಾನ್ ಆಗತ್ತೆ ಅಂತ ಮಾಡಬೇಕು.
ನಾವು ಹಂಗೆ ಮಾಡಲ್ಲ, ನೆಕ್ಸ್ಟ್ ನಾವು ಗೆಲ್ಬೇಕಲ್ಲ, ನಾವು ಕಾಂಪಿಟೇಟ್ರು.
ಡನ್.
ನೀರಿನೊಳಗೆ ಬೆವರ್ದತಮ್ ಏನದು? ಏನೋ ಮಚ್ಚ, ಐತಲ್ಲ ಮಚ್ಚ, ದುರ್ಯೋಧನ ಹೇಳೋ ಡೈಲಾಗು. ಹೊರಗ
ನೀರೊಳಗಿದ್ದು ಬೆಮರ್ತು ನೂರಗ ಪದಾಕಂ.
ಹೊರಗೆ ಬರ್ತದಲ್ಲ. ಹಾಂ.
ನೀರೊಳಗಿದ್ದು ಬೆವರ್ತು ನೂರಗ ಪದಾಕಂ
ಹಾಂ. ಬೆಳ್ದ ಬರತ್ತ. ಓ.
ಮುಗಿದ.
ಫ್ರೆಂಡ್ಸ್, ಕರೆಕ್ಟಾಗಿ ಸ್ಟಾಪ್ ಮಾಡ್ಬೇಕು ನಾನು. ಇನ್ನು 4 ಸೆಕೆಂಡು, 7 ನಿಮಿಷ ತೊಗೊಂಡವನೇ. ಸೊ ಇದನ್ನು ನಾವು ಕ್ರ್ಯಾಕ್ ಮಾಡಬೇಕು.
ಪ್ಲೇಟ್ ತೋರ್ಸೋಣ.
ಪ್ಲೇಟು ಕ್ಲೀನಾಗಿ. 1 ಲೀಟ್ರ್ ವಾಟ್ರು. ಮಚ್ಚ, ಕಬಾಬ್ ಅವ್ರು ಎಂಟ್ರಿ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ಅವ್ರನ್ನೂ ಸ್ವಲ್ಪ ಟಚ್ ಮಾಡು ಪಾಪ.
ಸಾಕು ಗೈಸ್, ಬಾಯ್. ಆಮೇಲೆ ತಿಂತೀನಿ, ಫುಲ್ ಟಯರ್ಡು.
ಹ್ಞೂ.
ಸ್ವಲ್ಪ ರಿಲ್ಯಾಕ್ಸ್ ಆಗ್ತೀವಿ. ನೋಡಿ, 2:30ಗೆ ನಮ್ಮ ಬೆಂಗಳೂರು ಹೆಂಗಿದೆ, ಆದರೂ ಜನ ಓಡಾಡ್ತಾನೇ ಇರ್ತಾರೆ, ಯಾರಾದರೂ ಖಾಲಿ ರೋಡ್ ಅಂತಿರಲ್ಲ. ಏನಪ್ಪ ಅನಿಸ್ತೋ ನಿಮಗೆ?
ಸೊ ನೀನು ಆರಾಮಾಗಿ ಈಸಿಯಾಗಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ 7 ನಿಮಿಷ ಒಳಗಡೆ ಸೋಲಿಸ್ತೀನಿ.
ಸೋಲ್ಸ್ಬೋದಾ?
ಅದು ಮಲ್ಲಿಕಾ ಬಿರಿಯಾನಿ ಇತ್ತು.
ಆಯ್ತು, ಇದೆಷ್ಟಿತ್ತು ನೋಡ್ದ ಕ್ವಾಂಟಿಟಿ?
ಅದಕ್ಕೆ ಡಬಲ್ ಕೊಡ್ತಾರಲ್ಲ ಅಲ್ಲಿ.
ಆಯ್ತು, okay,
next ತಕಡಿ ತೊಗೊಂಡೋಗಿ ತೂಕ ಹಾಕ್ಬಿಡೋಣ.
all the best bro.
Okay okay, thank you thank you.
Guys, ಏನು ಗೊತ್ತಾ ರಘು ಹೇಳ್ತಿರೋದು, ಇವತ್ತು ರಘು ತಿನ್ನಲ್ಲ ಅಂತ ನಾನ್ ವೆಜ್ಜು. ಸೊ ನಾನು ಚಾಲೆಂಜ್ ಮಾಡಿದೆ, ಸೆಲ್ಫ್ ಚಾಲೆಂಜು. ನೆಕ್ಸ್ಟ್ ನನ್ನ ಜೊತೆ ಬಿರಿಯಾನಿ ಚಾಲೆಂಜ್ ಮಾಡ್ತಾರೆ. ಎಲ್ಲಿ ಅಂತಂದರೆ ಮಲ್ಲಿಕಾ ಬಿರಿಯಾನಿ, ತುಂಬ ಜನಕ್ಕೆ ಗೊತ್ತಿರುತ್ತೆ, ಓಕೆನಾ?
So ನಾವು ವಾಮಪ್ ಎಲ್ಲ ಮಾಡಿ ಅಷ್ಟೊತ್ತಿಗೆ. ಹ್ಞೂ
ಸೊ ನನಗೂ ರಘು ಚಾಲೆಂಜು. ಸೊ ಅದು ವಿಡಿಯೋ ಬರುತ್ತೆ, ಓಕೆನಾ? ಈ ವಿಡಿಯೋ ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ.
ಮದಗಜಗಳ ಕಾಳಗ ಕಾಳಗ ಮತ್ತೆ ಯಾವ ಗಜ ಮಚ್ಚ ನೀನು?
ಕಾಳಗ, ಬಿರಿಯಾನಿ ಕಾಳಗ, ಓಕೆನಾ ಗೈಸ್? ನೋಡೋಣ ವೆರಿ ಸೂನ್, ಎಲ್ಲರಿಗೂ ವೆರಿ ಸೂನ್ ಬರುತ್ತೆ.
ಹ್ಞೂ ಓಕೆ ಮಚ್ಚ, ಡೀಲ್.
ಆಲ್ the best ನಿಮಗೆ.
Thank you thank you. ನಿನಗೂ ಅಷ್ಟೇ ಮಚ್ಚ, ಸೋತ್ಕೊಳಕ್ಕೆ ರೆಡಿಯಾಗಿರು.
Thank you thank you. ಸೋತ್ರೆ ನಿನ್ನ ಮುಂದೆ ತಾನೆ ಸೋತೀನಿ, ನೀನು ಗೆಲ್ಲು ಖುಷಿ ನನಗೆ.
ಓಕೆ ಮಚ್ಚ. ಮಚ್ಚ ಬೇರೆ ಹತ್ರ ಸೋತೋಗ್ತೀನಿ. ಮಲ್ಲಿಕಾ ನನ್ನ ಫೇವ್ರೇಟು ನಾನು.
ಆಯ್ತು ನೋಡೋಣ, ಆಯ್ತು ನೋಡೋಣ, ನೋಡೋಣ ವೆರಿ ಸೂನ್.
ಹ್ಞೂ
ಓಕೆ ಗೈಸ್, ಇದಿಷ್ಟು ಇವತ್ತಿನ ಬ್ಲಾಗ್. ಹೋಪ್ಫುಲಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲ ಡಿಸ್ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye, take care, bye all, tata.
ಮಚ್ಚ ಹತ್ರ ಒಬ್ಬ ನೋಡ್ತಾನ ನೋಡಿ ಮಚ್ಚ, ತೋರಿಸ್ಬಿಡು ಹತ್ರ ಅಲ್ಲೋ.
ಯಾರು ಗೈಸ್? ಅವ್ರು ಯಾರು ನನ್ನೇ ನೋಡ್ತಾರೆ ನೋಡಿ. <laughs> ಬಾಯ್ ಬಾಯ್.